ಇಂದು ಅಖಂಡ ಭಾರತದ ಸಂವಿಧಾನ ರೂಪಿತವಾದ ದಿನ, ಸ್ವಾತಂತ್ರ್ಯವು ಭಾರತಕ್ಕೆ ಸಿಕ್ಕಂತಹ ದಿನ, ಸ್ವಾತಂತ್ರ್ಯಕ್ಕೆ ಬಲಿದಾನ ತ್ಯಾಗವನ್ನು ನೀಡಿದಂತಹ ಅನೇಕ ವೀರಾದಿ ವೀರ.
एक नौ की गार्ड आपके निरीक्षण के लिए हजरत जय श्रीमान।
ಭದ್ರತಾ ಸಿಬ್ಬಂದಿಗಳಿಂದ ಹಾಗೂ ಎನ್ಸಿಸಿ ವಿದ್ಯಾರ್ಥಿಗಳಿಂದ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರವರಿಗೆ ಗೌರವ ಸಮರ್ಪಣೆ.
सम्मान गार्ड! राष्ट्र सैल्यूट! सलाम! छत!
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे। गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
बोलो भारत माता की! बोलो भारत माता की! ಒಂದೇ ಒಂದೇ ಶಾಂತಿ ಶಾಂತಿ. बोलो भारत माता की!
ಆಗ ಒಂದು ಬಲಹೀನ ರಾಷ್ಟ್ರವಾಗಿತ್ತು. ಸ್ವಾತಂತ್ರ್ಯ ದೊರಕಿಸಿಕೊಟ್ಟಂತಹ ಎಲ್ಲ ಮಹನೀಯರು, ಮಹಾತ್ಮ ಗಾಂಧಿಯವರು, ಜವಾಹರ್ಲಾಲ್ ನೆಹರು, ಅಂಬೇಡ್ಕರ್ರು, ಚಂದ್ರಶೇಖರ್ ಆಜಾದ್ ಅವರು.